ಈ ಹೋರಾಟದ ರೂಪುರೇಷೆಯ ಬಗ್ಗೆ ಸಾಕಷ್ಟು ಜನ ತಮ್ಮ ಅನಿಸಿಕೆಗಳನ್ನು ಹೇಳುವವರಿದ್ದಾರೆ. ಎರಡು ನಿಮಿಷ ಎರಡು ನಿಮಿಷದಲ್ಲಿ ಅವರ ಅನಿಸಿಕೆಗಳನ್ನು ಹೇಳಬೇಕು. ಹಾಗೂ ಈ ನಮ್ಮ ಯಾವ ಧರ್ಮದ ಬಗ್ಗೆ ಆಗಲಿ, ಯಾವ ರಾಜಕೀಯ ಪಕ್ಷಗಳ ಬಗ್ಗೆ ಆಗಲಿ, ಯಾವುದೇ ಸರ್ಕಾರ ಇರ್ಬೋದು, ಏನಾರೇ ಇರ್ಬೋದು, ಆದ್ರೂ ಕೂಡ ಎಸ್ ಐ ಟಿ ನೇಮಕ ಮಾಡಿದ್ರೆ ಆ ಪ್ರಕಾರ ಈ ಎಲ್ಲ ಐದು ಜನರ ತನಿಖೆನೂ ಆಗಬೇಕು, ಐದು ಜನರ ಮಂಪರ್ ಪರೀಕ್ಷೆ ಆಗಬೇಕು ಅನ್ನೋಂಥ ಮಾತನ್ನ ಇವತ್ತಿನ ದಿವಸ ನಮ್ಮೆಲ್ಲ ಕಾಗವಾಡ ಭಾಗದ ಎಲ್ಲ ಭಕ್ತಾದಿಗಳ ಪರವಾಗಿ ಸರ್ಕಾರಕ್ಕೆ ವಿನಂತಿಸಿಕೊಳ್ಳೋದಿಷ್ಟ, ಯೋಗ್ಯವಾದ ತನಿಖೆ ಅವ್ರ ಮೇಲೆ ಕೂಡ ಆಗ್ಬೇಕನ್ನುವಂತ ಮಾತನ್ನ ಇವತ್ತಿನ ದಿವಸ ತಾಲೂಕಾ ಎಲ್ಲ ಭಕ್ತಾದಿಗಳ ಪರವಾಗಿ ವಿನಂತಿಸಿಕೊಳ್ಳುತ್ತಾ ಇದ್ದೇವೆ.
ಒಳಗೆ ಬಂದಾಗ ಬಂಧುಗಳೇ, ನಿಜವಾಗಿ ನೂರಕ್ಕೂ ನೂರು ಹೇಳ್ತಾ ಇದ್ದೀನಿ, ವೀರೇಂದ್ರ ಹೆಗ್ಗಡೆ ಅವರು ಇದರಾಗ ನಿಜವಾಗಿ ಪಾರದರ್ಶಕ ನ್ಯಾಯದಿಂದ ಮತ್ತೆ ಧರ್ಮಕ್ಕೆ ಜಯವಾಗ್ತದೆ ಅಂತಕ್ಕಂಥ ಮಾತನ್ನ ತಾವೆಲ್ಲ ನೆನಪಿಟ್ಕೋರಿ.
ಕ್ಷೇತ್ರ ಧರ್ಮಸ್ಥಳದ ಪುಣ್ಯಕ್ಷೇತ್ರವನ್ನೇ ತಮ್ಮ ಗುರಿ ಎಂದು ಪಣ ತೊಟ್ಟಿರುವಂತ ವರ್ತಿಸುತ್ತಿರುವ ಇವರು ನಿರಂತರವಾಗಿ ಸುಳ್ಳು ಸುದ್ದಿಗಳನ್ನು, ಅಪಪ್ರಚಾರಗಳನ್ನು, ಧರ್ಮಾಧಿಕಾರಿಯವರ ಕೆಲಸ ಕಾರ್ಯಗಳ ಬಗ್ಗೆ ಟೀಕೆ ಟಿಪ್ಪಣಿಗಳನ್ನು ಮಾಡುತ್ತಾ ಅಖ್ಯಾ ಅಸಂಖ್ಯಾತ ಭಕ್ತಾದಿಗಳನ್ನು ಹೊಂದಿರುವ ಭಕ್ತರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಬರುವ ರೀತಿಯಲ್ಲಿ ಅವರ ಮನ ಕೆರಳುವಂತೆ ಮಾಡಿ ಸಮಾಜವನ್ನು ಒಡೆಯುವ ಒಂದು ವರ್ಗವು ಇದನ್ನು ನಂಬಿಕೊಂಡು ಇವರಿಗೆ ಸಹಕರಿಸುವುದು ಮತ್ತು ಧರ್ಮ ಧರ್ಮಸ್ಥಳದ ಭಕ್ತರಾದ ನಮ್ಮ ನಮ್ಮನ್ನು ಸಮಾಜದಲ್ಲಿ ಕೀಳಾಗಿ ಬಿಂಬಿಸ್ ಬಿಂಬಿಸುತ್ತಿರುವ ಇದು ನಮ್ಮಿಂದ ಸಹಿಸಲಾಗುತ್ತಿಲ್ಲ. ಅಲ್ಲದೆ ಕೆಲವು ಯೂಟ್ಯೂಬರ್ಸ್ ಸುಳ್ಳು ಸುದ್ದಿ ಹಬ್ಬಿಸಿ ಸಮಾಜವನ್ನು ಒಡೆಯುವ ಕೆಲಸವನ್ನು ಮಾಡುತ್ತಿರುವುದಲ್ಲದೆ ಸಮಾಜ ಬಾಂಧವರಲ್ಲಿ ಭಿನ್ನಾಭಿಪ್ರಾಯಗಳನ್ನು ಹುಟ್ಟುಹಾಕುತ್ತಿದ್ದಾರೆ. ಇದರಿಂದ ಮುಂದೆ ಸಮಾಜದಲ್ಲಿ ಉದ್-, ಉದ್ವಿಗ್ನತೆ ಮತ್ತು ಶಾಂತಿ ಭಂಗ ಉಂಟು ಮಾಡುವ ಸಂಭವವಿರುತ್ತದೆ. ಈಗಾಗಲೇ ಅನಾಮಿಕ ವ್ಯಕ್ತಿಯು ನೀಡಿದ ದೂರಿನ ಆಧಾರದಲ್ಲಿ ಕರ್ನಾಟಕದ ಘನ ಸರ್ಕಾರವು ವಿಶೇಷ ತನಿಖಾ ತಂಡವನ್ನು ರಚಿಸಿದ್ದು, ಅದರ ಮೂಲಕ ಈ ದೂರನ್ನು ಎಲ್ಲಾ ಆಯಾಮಗಳಲ್ಲಿ ತನಿಖೆ ನಡೆಸುತ್ತಿರುವುದನ್ನು ಪೂಜ್ಯರು ಮತ್ತು ಶ್ರೀ ಕ್ಷೇತ್ರದ ಭಕ್ತ ವೃಂದದವರಾದ ನಾವೆಲ್ಲರೂ ಗೌರವದಿಂದ
ತಕ್ಕಂತ ಮಟ್ಟೆ ಮಟ್ಟೆ ಉದಾಹರಣೆಗಳನ್ನ ಹೇಳಕತ್ತೀನಿ. ಇಂಥ ಒಬ್ಬ ಪುಣ್ಯ ಮಾಡ್ತಕ್ಕಂತ ಮನುಷ್ಯನಿಗೆ ಇವ್ರು ಅನ್ಯಾಯವಾಗಿ ಅವ್ರು ನಿಧನ ಮಾಡಕತ್ತಾರ. ಸರ್ಕಾರದಿಂದ ಏನ್ ಎಸ್ ಐ ಟಿ ಆಗೈತಿ, ಅದು ತನಿಖೆ ಆಗ್ಲಿ, ಆ ತನಿಖೆದಾಗ ಸತ್ಯಾಸತ್ಯತೆ ಹೊರಗೆ ಬರ್ಲಿ. ಈ ಯೂಟ್ಯೂಬ್ ಹಿಡ್ಕೊಂಡು ಮತ್ತೇನ್ರ ಹಿಡ್ಕೊಂಡು ಅವ್ರ ಮ್ಯಾಗ ಏನ್ರ ಈ ರೀತಿ ಆರೋಪಗಳು ಮಾಡ್ತಿದ್ರ ಅದು ತಪ್ಪೈತಿ. ವೀರೇಂದ್ರ ಹೆಗ್ಗಡೆ ಅವರು.
ಸ್ವಾಗತಿಸುತ್ತಿದ್ದೇವೆ.
ನಮ್ಮ ಪೂಜ್ಯರಿಗೆ, ನಮ್ಮ ಪೂಜ್ಯರಿಗೆ, ನಮ್ಮ ಪೂಜ್ಯರು.
ತಕ್ಷಣವೇ ಮೇಲಧಿಕಾರಿಗಳಿಗೆ ಕಳಿಸಿಕೊಡ.